CHIKKODI LOKASABHA ಗೆ ನಿವೃತ್ತ ಐಎಎಸ್ ಅಧಿಕಾರಿ ಶ್ರೀ SHAMBU KALLOLIKAR ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯುವ ಸಾಧ್ಯತೆ. ವಿವಿಧ ದಲಿತ ಸಂಘಟನೆಗಳು ಹಾಗೂ ಸರ್ವ ಸಮಾಜದ ಜನಾಂಗ KALLOLIKAR ಅಭಿಮಾನ ಬಳಗದಿಂದ LOKASABHA ಗೆ ಸ್ಪರ್ಧೆಗೆ ಇಳಿಯುವಂತೆ ಒತ್ತಾಯ. ಕೆಲವೊಂದು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ಎಪಿಪಿ ಪಕ್ಷದ ಮುಖಂಡರು CHIKKODI LOKASABHA ಕ್ಷೇತ್ರದಿಂದ ಸ್ಪರ್ಧಿಸಿ ಅಂತ ಸೂಚಿಸಿದ್ರು. ನಂತರ ಶ್ರೀ SHAMBU KALLOLIKAR ಸರಳತೆ ಬಗ್ಗೆ ಸರ್ವ ಸಮಾಜದ ಮುಖಂಡರುಗಳು ಮಾತನಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ 3 ತಿಂಗಳಲ್ಲಿ ಪ್ರಚಾರ ಮಾಡಿ ಕೇವಲ 1200 ಮತದಿಂದ ಸೋಲು ಆದ್ರೆ ಅದು ಸೋಲಲ್ಲ, ಅದು ಸ್ವಾಭಿಮಾನದ ಮತದಾರರ ಗೆಲುವು. ಯಾಕಂದ್ರೆ ಒಂದು ರಾಷ್ಟ್ರೀಯ ಪಕ್ಷ ನಿಮ್ಮನ್ನ ಸೋಲಿಸಲಿಕ್ಕೆ ಹುನ್ನಾರ ನಡೆಯಿತು, ಇನ್ನೊಂದು ರಾಷ್ಟ್ರೀಯ ಪಕ್ಷ ನೀವು ಗೆಲ್ಲುವ ಕುದುರೆ ಅಂತ ಗೊತ್ತಿದ್ರೂ ನಿಮಗೆ ಟಿಕೆಟ್ ಕೊಡೋದಾಗಿ ಟಿಕೆಟ್ ಕೈ ತಪ್ಪಿಸಿತು ಎಂದರು. ಹಾಗೂ ದಲಿತ ಸಂಘಟನೆಯ ಮುಖಂಡರು ಇದೇ ಸಂದರ್ಭದಲ್ಲಿ ಮಾತನಾಡಿದರು. ಬುದ್ಧ, ಬಸವ, ಅಂಬೇಡ್ಕರ್ ಎಂಬ ಹೆಸರಲ್ಲಿ ದಲಿತರಿಗೆ ಮಂಕು ಬೂದಿ ಎರಚಿ ಕುಟುಂಬ ರಾಜಕೀಯ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹೊರಟಿದ್ದಾರೆ. ಲಿಂಗಾಯತ ಕುರುಬ ಸಮಾಜ ಜಾಸ್ತಿ ಇದ್ದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಚಾರ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಲಿಂಗಾಯತ ಅಥವಾ ಕುರುಬ ಸಮಾಜಕ್ಕೆ CHIKKODI LOKASABHA ಗೆ ಟಿಕೆಟ್ ಕೊಡೋದಾಗಿ ಮಾತು ಕೊಟ್ಟಿದ್ರು. ಆದ್ರೆ ಅದನ್ನ ಮರೆತು ತಮ್ಮ ಪಕ್ಷದ ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಟ್ಟು ಕುಟುಂಬ ರಾಜಕೀಯ ಮಾಡ್ತಾ ಇದ್ದಾರೆ. ದಲಿತ ಮತ್ತು ಸರ್ವ ಸಮಾಜದ ಜನಾಂಗಕ್ಕೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಿವೃತ್ತ ಐಎಎಸ್ ಅಧಿಕಾರಿ ಶ್ರೀ SHAMBU KALLOLIKAR ಮಾತನಾಡಿ, ಸ್ವಾಭಿಮಾನಿ ಮತದಾರರು ನನ್ನ ಅಭಿಮಾನಿಗಳು, ನನಗೆ ನೀವೇ ಹೈಕಮಾಂಡ್, ನೀವು ಏನ್ ತೀರ್ಮಾನ ಕೈಗೊಳ್ತೀರಿ ಅದನ್ನ ನಾನು ಸ್ವೀಕಾರ ಮಾಡ್ತೀನಿ. ನಿಮ್ಮ ಸೇವೆಗೆಂದು ನನ್ನ ಗುರಿ. ಕೆಲಸಕ್ಕೆ ರಾಜೀನಾಮೆ ನೀಡಿ ಬಂದಿರ್ತೀನಿ. ಶಿಕ್ಷಣ, ಆರೋಗ್ಯ ಮತ್ತು ಕ್ಷೇತ್ರಗಳ ಅಭಿವೃದ್ಧಿ, ರೈತರ ಪರ ಕಾಳಜಿ ನನ್ನ ಗುರಿ ಎಂದರು.
ಮೂಡು ನೋಡಿದಿರಿ, ಅವ್ರ ಮಾತುಗಳನ್ನು ಕೇಳಿದಿರಿ. ಯಾಕಂದರೆ ಈ ಕುಟುಂಬ ರಾಜಕಾರಣ ಅನ್ನೋಕ್ಕಿಂತ ಈ ಅರ್ಹತೆ ಇಲ್ಲ ಮತ್ತು ದುಡ್ಡಿದ್ದವ್ರಿಗೆ ಮಾತ್ರ ಅರ್ಹತೆ ಮತ್ತು ಗೆದ್ದಿದ್ದು ಒಂದೇ ಕ್ರೈಟೀರಿಯಾ ಅರ್ಹತೆ ತಿಳ್ಕೊಂಡು ನೀವು ELECTION ಮಾಡಿದರೆ ಇದು ಪ್ರಜಾಪ್ರಭುತ್ವಕ್ಕೆ ವಿರೋಧವಾದಂಥ ಒಂದು ಪ್ರಾಕ್ಟೀಸ್ ಅನ್ನೋದು ನನ್ನ ಭಾವನೆ.
ಸರಿ, ಕಾಂಗ್ರೆಸ್ ನಾಯಕರು ತಮ್ಮ ಮನವೊಲಿಸಲು ಬಂದಾಗ ನೀವು ಏನು ಅಭಿಪ್ರಾಯ ಏನು?
ನನಗೆ ಇದುವರೆಗೆ ಯಾವ ಕಾಂಗ್ರೆಸ್ ನಾಯಕನೂ ಬಂದಿಲ್ಲ, ಯಾರೂ ನನಗೆ ಕೇಳಿಲ್ಲ. ಸೊ ಕಾಂಗ್ರೆಸ್ ಪಕ್ಷ ಬಗ್ಗೆ ಮಾತಾಡೋದು ವೇಸ್ಟು.
ಅಲ್ಲ, ತಮ್ಮ ಸಹೋದರ ಅವರು ಕಾಂಗ್ರೆಸ್ ಪಕ್ಷದ ಶಾಸಕರು ಅದಾರ ಸರ್, ಸಂಬಂಧಿಕರು.
ನಮ್ಮ ಸೋದರ ಅಲ್ಲ, ನಮ್ಮ ಹಳೆ ಆಗಬೇಕು.
ಸಂಬಂಧಿಕರು. ಹಾಂ, ಸಂಬಂಧ.
ಅವರು ಕಾಂಗ್ರೆಸ್ ಪಕ್ಷ ಅವರಿಗೆ ಒಂದು ಚಾನ್ಸ್ ಕೊಟ್ಟಾರ, ಅವರು ಯಶಸ್ವಿ ಆಗ್ಯಾರ, ಅವ್ರು ಕೆಲಸ ಮಾಡ್ಕೋತಾ ಇದ್ದಾರೆ. ಬಟ್ ನಾ ಮಾಡೋ ಪಾಲಿಟಿಕ್ಸೇ ಬೇರೆ, ಅವ್ರು ಮಾಡೋ ಪಾಲಿಟಿಕ್ಸೇ ಬೇಕು. ಯಾಕೆಂದ್ರೆ ಅವರು ಪಾರ್ಟಿ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ನಾನು ಜನರ ಪ್ರೀತಿ ವಿಶ್ವಾಸದ ಪಾಲಿಟಿಕ್ಸ್ ಮಾಡ್ತಾಯಿದ್ದೀನಿ.
ಸರ್, ಈಗ ನಿಪ್ಪಾಣಿ ಉತ್ತಮ್ ಪಾಟೀಲ್ ಅವ್ರಿಗೂ ಭೇಟಿಯಾಗಿ ಬಂದಿದ್ರು ತಾವು ಸರ್.
ಉತ್ತಮ್ ಪಾಟೀಲ್ ಅವರು ನನ್ನ ಭೇಟಿಯಾಗಬೇಕು, ನಾವು ಏನಾದರೂ, ಯಾಕಂದರೆ ಇಬ್ಬರು ಕೂಡಿ ನಾವು ಒಂದು 1,60,000 ವೋಟ್ ತೊಗೊಂಡಿದ್ದೀವಿ. ಈ ನಾವು ಹೇಗೆ ನಮ್ಮ ಮುಂದಿನ ನಡೆ ಇರಬೇಕು ಡಿಸ್ಕಷನ್ ಮಾಡೋಣ ಅಂತ ಅವರು ಕರೆದಿದ್ದರು. ಅವ್ರ ಮನಸ್ಸಿನಲ್ಲೂ ಇದೆ. ಯಾಕಂದರೆ ಈ ಒಬ್ಬ ಒಳ್ಳೆಯ ವ್ಯಕ್ತಿ ರಾಜಕಾರಣಕ್ಕೆ ಬರಬೇಕಾದ್ರೆ ಒಬ್ಬ ಗಾಡ್ ಫಾದರ್ ಬೇಕು ಅಂತ ಒಂದು ಸೃಷ್ಟಿ ಇಲ್ಲಿ ತಯಾರಾಗಿದೆ. ನಿಮ್ಗೆ ಯಾರಾದರೆ ನಿಮ್ಮ ಅವ್ವ ಅಪ್ಪ, ನಿಮ್ಮ ಅಣ್ಣ, ನಿಮ್ಮ ತಮ್ಮ ಇಲ್ಲಿದ್ರೆ ಯಾರೋ ಒಬ್ಬರು ನಾಯಕ ನಿಮ್ಮನ್ನು ಸಪೋರ್ಟ್ ಮಾಡಲಿಲ್ಲ ಅಂದರೆ ನಿಮ್ಗೆ ರಾಜಕೀಯದಲ್ಲಿ ಭವಿಷ್ಯ ಇಲ್ಲ ಅನ್ನೋದನ್ನು ಇಲ್ಲಿ ಇವಾಗ ತೋರಿಸ್ತಾ ನಮ್ಗೆ ಕಾಣ್ತಾ ಇದೆ. ಸೊ ಅದಕ್ಕಾಗಿ ಅವ್ರು ನಾವು ನಮ್ಮ ನಡೆ ಏನಿರಬೇಕು ಅಂತ ಡಿಸ್ಕಸ್ ಮಾಡಿದ್ದು ಖರೇನೆ. ಬಟ್ ನಾವು ಇನ್ನೂ ಯಾವುದೂ ಒಂದು ಡಿಸಿಷನ್ಗೆ ಬಂದಿಲ್ಲ. ಹಂಗೇನಿಲ್ಲ, ಒಳ್ಳೆಯ ವ್ಯಕ್ತಿ ಸಿಕ್ಕರೆ ಯಾಕೆ ಮಾಡಬಾರ್ದು ಅಂತ. ಅದಕ್ಕಾಗಿ ನಾನು ಹೇಳೋದು, ನಮ್ಗೆ 17,60,000 ಏನು ವೋಟರ್ಸ್ ಇದ್ದೀವಿ, ಅವ್ರಿಗೆಲ್ಲರಿಗೂ ಅರ್ಹತೆ ಇದೆ. ಅಷ್ಟೇ ಏನು ಕೆಲವೊಬ್ಬರಿಗೆ ಹೆಚ್ಚು ದುಡ್ಡು ಖರ್ಚು ಮಾಡುವಂಥ ಯಾರು ಬ್ಲ್ಯಾಕ್ ಮನಿ ಇಟ್ಕೊಂಡಾರ, ಯಾರು ಇಲ್ಲಿಗಲಿ ದುಡ್ಡು ಮಾಡ್ಯಾರ, ಅವರು ದುಡ್ಡು ಕೊಟ್ಟು ವೋಟ್ ಹಾಕ್ಸ್ಕೋತಾರೆ. ಯಾರು ಇವಾಗ ಬಡವ್ರದಾರ, ಒಳ್ಳೆ ಕೆಲಸ ಮಾಡ್ತೀನಿ ಅನ್ನೋ ಅದಾರ, ಅವ್ರಿಗೆ ELECTION ಮಾಡೋದು ಸ್ವಲ್ಪ ತೊಂದರೆ ಆಗ್ಬೋದು. ಅದು ಕಠಿಣ ಆದ್ರೂ ಬಟ್ ELECTION ಗೆ ನಿಂತ್ಕೊಳ್ಳೋವಂಥ ಸಮಾನ ಅವಕಾಶ ಎಲ್ಲರಿಗೂ ಇದೆ ಅನ್ನೋದನ್ನು ನಾನು ಎಲ್ಲ ನಮ್ಮ ಈ 17,60,000 ಏನು ಈ CHIKKODI ಮತಕ್ಷೇತ್ರದ ವೋಟರ್ದಾರ ಅವ್ರಿಗೆ ನಾ ಹೇಳಕ್ಕೆ ಬಯಸ್ತೀನಿ. ಮತ್ತು ಅವರಲ್ಲಿ ಒಂದು ಪ್ರಜ್ಞೆ ಮೂಡ್ಸಾಕು ನಾನು ಟ್ರೈ ಮಾಡತ್ತೀನಿ.
ಓಕೆ.
ELECTION ಬರೀ ಗೆದ್ಯಾಕ ಅಟ್ಟಲ್ಲ, ELECTION ಪ್ರೊಸೆಸ್, ಈ ELECTION ದಾಗ ಭಾಗವಹಿಸೋದು ಮತ್ತು ಅದನ್ನು ಯಶಸ್ವಿಯಾಗಿ ಮಾಡೋದು ಒಂದು ಡ್ಯೂಟಿ ಅನ್ನೋದನ್ನು ನಾವು ತಿಳ್ಕೊಬೇಕು.
Mahantesh Aihole, News 81 Kannada, Raybag.